ನನ್ನ ಅರೆಸ್ಟ್ ಮಾಡಿದ್ರು. ನೂರ ತೊಂಬತ್ತ್ಮೂರು ಜನ ನಮಗೆ ಹಿಂಡಲಗ ಜೈಲಿಗೆ ಹಾಕಿದರು ಸುಮಾರು ಒಂಬತ್ತು ದಿವಸಗಳ ಕಾಲ. ಬೆಳಗಾಮಿಂದ ಹಿರೇಕೆರೂರ್ವರೆಗೂ ರಸ್ತೆ ಉದ್ದಕ್ಕೂ ರೈತರು, ಎಲ್ಲ ಕಡೆ ರೈತರು ನಿಂತ್ಕೊಂಡು ನಮ್ಮ ಸ್ವಾಗತ ಮಾಡಿದರು.
ಹ್ಮ್. ವಾವ್!
ನಂದು ರೀಲ್ ಆ್ಯಂಡ್ ರಿಯಲ್ ಎರಡರಲ್ಲೂ ಹೀರೋ ಆದೆ ನಾನು.
ಹೌದು.
ಆ ಜೈಲಿಗೆ ಹೋಗಿ ಬಂದಮೇಲೆ ರಿಯಲ್ ಹೀರೋ ಆದೆ ರೈತರ ಜೀವನದಲ್ಲಿ.
ಹೌದು. ಆ.
ನನ್ನ ರೈತರು ಎಲ್ಲಿ ಮಲಗ್ತಾರೆ ಅವ್ರ ಜೊತೆಗೆ ನಾನು ಮಲಗ್ತೀನಿ. ತೊಂಬತ್ತ್ಮೂರು ಜನ ಒಂದೇ ಬ್ಯಾರಕಲ್ಲಿ ನಮ್ಮನ್ನು ಹಾಕಿದ್ರು.
ಹ್ಮ್. ಹ್ಮ್.
ನನಗೆ ಪ್ರತ್ಯೇಕ ವ್ಯವಸ್ಥೆ ಕೊಡ್ತೀನಿ, ನಾನು ಒಪ್ಪಲಿಲ್ಲ.
ಹ್ಮ್.
ಅದು ಮೊನ್ನೆ ಚುನಾವಣೆ ಜನರು ಮೋಸ ಹೋದರು. ನಮ್ಮ ಪಕ್ಷದ ಕೆಲವು ತಪ್ಪಾಯಿತು, ಒಳ ಮೀಸಲಾತಿ ನಮಗೆ ವಿರೋಧ ಆಯಿತು.
ಹ್ಮ್.
ಐವತ್ತು ವರ್ಷದ ಇತಿಹಾಸ ಬದಲಾವಣೆ ಆಯಿತು. ಅವರು ಐವತ್ತು, ಅವರು ಅವರವರು ಇದ್ದರೆ ಐವತ್ತು ವರ್ಷ, ಅವರಿಬ್ಬರು ಮನೆ ಕಳಿಸಿ ನನ್ನ ಆಯ್ಕೆ ಮಾಡಿದರು.
ಹ್ಮ್. ಹೌ
ಸೋತಾಗೂ ಕೂಡ ನಮ್ಮದೇ ಸರ್ಕಾರ ಬಂದಿತ್ತು. ಅವಾಗ ಸಿದ್ದರಾಮಯ್ಯದ ನಾಲ್ಕು ನೀರಾವರಿ ಯೋಜನೆಗಳನ್ನು ತಂದೆ. ನನ್ನ ನೀವು ಶಾಸಕನನ್ನಾಗಿ ಆಯ್ಕೆ ಮಾಡಿದರೆ ತಾಲೂಕನ್ನು ಮಧುವಣಗಿತ್ತಿ ರೀತಿಯಲ್ಲಿ ಶೃಂಗಾರ ಮಾಡ್ತೀನಿ ಅಂತ.
ಹ್ಮ್.
ಅದಕ್ಕೆ ಎಕ್ಸಾಂಪಲ್ ಈ ರಸ್ತೆಗಳು ಎಲ್ಲವನ್ನು ನೋಡಿ ಆವಾಗ ಬಂದಾಗ ಇಲ್ಲಿ ಅತ್ಯಂತ ಬರಗಾಲ ಎರಡು ಸಾವಿರದ ಮೂರನೇ ಇಸ್ವಿ.
ಹೌದು. ಹ್ಮ್.
ಆವಾಗ ಬೆಳೆ ವಿಮೆ ಬರಲಿಲ್ಲ, ರೈತರಿಗೆ ಯಾವುದೇ ಬರಗಾಲದ್ದು ಪರಿಹಾರ ಬರಲಿಲ್ಲ. ಅಂಥ ಸಮಯದಲ್ಲಿ ಅವತ್ತು ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿತ್ತು. ಅವರು
kowravesha ಇದೆ.
ಆತ್ಮೀಯರೆಲ್ರಿಗೂ ಕೂಡ BC Patil ಮನೆಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ. ಜನಗಳ ಜೊತೆ ನೀವು ಯಾವ ರೀತಿ ರಿಯಾಕ್ಷನ್ ಮಾಡ್ತೀರಾ, ರಿಯಾಕ್ಟ್ ಮಾಡ್ತೀರಾ, ಮತ್ತೆ ಅವರ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದಿಸ್ತೀರಾ ಅಂತ ನಾವು ಕೂಲಂಕುಷವಾಗಿ ಅರ್ಧ ಗಂಟೆಯಿಂದ ನ- ವೀಕ್ಷಣೆ ಮಾಡ್ತಾ ಇದ್ದೋ.
ಹ್ಞೂ ಹ್ಞೂ
ಈ ಮನಸ್ಥಿತಿ ನಿಮ್ಗೆ ಬರ್ಲಿಕ್ಕೆ ಸಾಧ್ಯ ಹೇಗೆ ಸರ್? ಯಾಕೆ ಅಂತ ಹೇಳಿದ್ರೆ, ನೀವು ರಾಜಕೀಯ ಜೀವನದಲ್ಲಿ ಹಲವಾರು ವರ್ಷಗಳಿಂದ ಸತತವಾಗಿ ಕಂಟಿನ್ಯೂ ಆಗಿ ಬರ್ತಲೇ ಇದ್ದೀರಾ. ಆದ್ರೂ ಕೂಡ ಆ, ಬೆಳಗ್ಗೆ ಅಂದ ತಕ್ಷಣ ಬೇರೆಯವರೆಲ್ಲ ಆಗಿದ್ರೆ ತೋಟಕ್ಕೆ ಹೋಗೋದು ಅಥವಾ ಹೊಲಕ್ಕೆ ಹೋಗೋದು ಅಥವಾ ಪರ್ಸನಲ್ ಕಾರ್ಯಗಳಿಗೆ ಮಗ್ನರಾಗ್ತಾರೆ. ಆದ್ರೆ ನೀವು ಜನಗಳಿಗೋಸ್ಕರ ಸೀಮಿತವಾಗಿದ್ದೀರಾ.
ಹ್ಞೂ ಹಾಂ, ಅದು ನನ್ನ ಕರ್ತವ್ಯ. ಜನರ ಸಮಸ್ಯೆಗೆ ನಾವು ಸ್ಪಂದಿಸ್ತಿದ್ರೆ ಮತ್ತೆ ಇನ್ಯಾರು ಸ್ಪಂದಿಸಬೇಕು? ಸ್ಪಂದಿಸ್ತೀವಿ ಅಂತೇಳಿ ನಮಗೆ ಆಯ್ಕೆ ಮಾಡಿದರು, ಆಯ್ಕೆ ಮಾಡ್ತಾರೆ. ಮತ್ತು ಜನರು ಅವ್ರಿಗೆ ನಮ್ಮ ನೇರವಾಗಿ ಸಿಗೋರು ನಾವೇ. ಅಧಿಕಾರಿಗಳು ಅವ್ರದ್ದೇ ಆದ ಮನೋಭಾವನೆಯಲ್ಲಿರ್ತಾರೆ. ಅಧಿಕಾರಿಗಳು ಸ್ಪಂದಿಸದೇ ಇದ್ದಾಗ ರಾಜಕಾರಣಿಗಳ ಹತ್ರ ಬರೋದು ಸಹಜ ಇರ್ತದೆ. ಅದು ಮಾಡಲೇಬೇಕಾಗತ್ತೆ ನಾವು. ಮತ್ತು ಜನರದ್ದು ಕಷ್ಟ ಸುಖಗಳನ್ನು ನೋಡ್ಕೋಬೇಕಾಗತ್ತೆ. ಅವ್ರಿಗೆ ನೀರಿಂದಿರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ರಸ್ತೆಗಳಿರ್ಬೋದು, ಕರೆಂಟ್ ಇರ್ಬೋದು, ಅದು ಅವ್ರಿಗೆಲ್ಲರಿಗೂ ನಾವು ಅದು ಸ್ಪಂದಿಸ್ಬೇಕಾಗ್ತದೆ. ಅದಕ್ಕೆ ಜನಪ್ರತಿನಿಧಿಗಳು ಅಂತ ಹೇಳೋದು.
ಹೌದು.
ಅದು ಜನಪ್ರತಿನಿಧಿಗಳ ಕರ್ತವ್ಯ ಅದು.
ಆ, ನಾವಿವಾಗೆಲ್ಲ ನೋಡ್ತೀವಿ ನಿಮ್ಮನ್ನ ನಾಯಕ ನಟನಾಗಿ ನೋಡ್ತೀವಿ, ರಾಜಕೀಯ ನಾಯಕನಾಗಿ ನೋಡ್ತೀವಿ. ಇದಕ್ಕೆ ಎಂಟ್ರಿ ಕೊಡೋದಿದೆಯಲ್ಲ, ಇದು ಸಾಮಾನ್ಯವಾದ ಮಾತಲ್ಲ. ಅದರಲ್ಲೂ ರಾಜಕೀಯ ಕ್ಷೇತ್ರದಲ್ಲಿ ಆ ಸ್ಟೇಬಲ್ ಆಗಿರೋದು ಅಂತ ಹೇಳಿದ್ರೆ ಆ, ಯಾರು ಬಿಡೋದೇ ಇಲ್ಲ. ಅಷ್ಟೇ ವೈರಿಗಳಿರ್ತಾರೆ, ಆದ್ರೆ ಅಷ್ಟೇ ಬೆನ್ನೆಲುಬಾಗಿ ನಿಲ್ಲಂತ ಮಿತ್ರರು ಇರ್ತಾರೆ. ಅಂಥದ್ರಲ್ಲಿ ನೀವು ತುಂಬಾ ಜನ ಹೇಳ್ತಾ ಇದ್ರು ನಮ್ಮ ನಾಯಕರು ಹಿಂಡಲಗ ಜೈಲಿಗೆ ಹೋಗಿ ಬಂದ್ರು ಕೂಡ, ಆ ಪರಿಸ್ಥಿತಿಯಲ್ಲಿ ಇದ್ರು ಕೂಡ. ಅದ್ ಹೇಗೆ ಸರ್, ಆ ಸನ್ನಿವೇಶ ಹೇಗಿತ್ತು?
ಅದು ನಾನು ರಾಜಕೀಯಕ್ಕೆ ಹೊಸದಾಗಿ ಬಂದಿದ್ದು ಅದು ಎರಡು ಸಾವಿರದ ಮೂರು. ಆವಾಗ ನನ್ನ ಪೊಲೀಸ್ ನೌಕರಿಯಿಂದ ವಾಲಂಟ್ರಿ ರಾಜೀನಾಮೆ ಕೊಟ್ಟು ಅದು ಆ್ಯಕ್ಸೆಪ್ಟ್ ಆದಮೇಲೆ
ಅದು ಒಂದು big decision in your life.
Yeah yeah voluntary ರಾಜೀನಾಮೆ ಕೊಟ್ಟಿದ್ದೆ ಒಂದು ದೊಡ್ಡ ಇದು. ಆವಾಗ ಬಂದಾಗ ಇಲ್ಲಿ ಅತ್ಯಂತ ಬರಗಾಲ, ಎರಡು ಸಾವಿರದ ಮೂರನೇ ಇಸ್ವಿ.
ಹ್ಮ್
ಆವಾಗ ಬೆಳೆ ವಿಮೆ ಬರಲಿಲ್ಲ, ರೈತರಿಗೆ ಯಾವುದೇ ಬರಗಾಲದ್ದು ಪರಿಹಾರ ಬರಲಿಲ್ಲ. ಅಂಥ ಸಮಯದಲ್ಲಿ ಅವತ್ತು ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿತ್ತು. ಅವರು ಅದ್ಧೂರಿ ಸಮಾರಂಭಗಳನ್ನು ಮಾಡ್ತಾಯಿದ್ರು.
ಹ್ಮ್
ಅದ್ಧೂರಿ ಸಮಾರಂಭ ಮಾಡುವಾಗ ನಾವು ಹೇಳಿದ್ವಿ, ಇಷ್ಟು ರೈತರು ಕಷ್ಟದಲ್ಲಿದ್ದಾರೆ, ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ನೀವು ಅದ್ಧೂರಿ ಸಮಾರಂಭ ಮಾಡ್ತಾಯಿದ್ದೀರಿ, ಅದಕ್ಕೆ ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ ಅಂತ ಒಂದು ಹೇಳಿಕೆ ಕೊಟ್ಟೆ.
ಹ್ಮ್
ಅದಕ್ಕೆ ಸುಮಾರು ಒಂದು ಹತ್ತು ಹದಿನೈದು ಸಾವಿರ ಜನ ರೈತರು ಬಂದಿದ್ದರು ಅವಾಗ.
ಹದಿನೈದು ಸಾವಿರ ಜನ ರೈತರು.
ಹೌದು, ಬರೀ ಒಂದು ಪೇಪರ್ ಹೇಳಿಕೆಗೆ. ಆವಾಗ ಪೊಲೀಸ್ನವರು ಅವ್ರು ನಮ್ಗೆ ಎಲ್ಲಿ ಆ ಸಮಾರಂಭದ ಹತ್ರ ಹೋಗಲಿಕ್ಕೆ ತಡೆ ಮಾಡಿದರು. ಆಮೇಲೆ ಮಧ್ಯಾಹ್ನ ಒಂದೂವರೆ ಸುಮಾರು ಸಂಧಾನಕ್ಕೆ ಅಂತ ಕರೆದು ಹೊರಗಡೆ ಇರೋ ರೈತರ ಮೇಲೆಲ್ಲ ಲಾಠಿ ಚಾರ್ಜ್ ಮಾಡಿ ರೈತರನ್ನೆಲ್ಲ ಅರೆಸ್ಟ್ ಮಾಡಿದರು.
ಓ ಮೈ ಗಾಡ್.
ಆವಾಗ ನಾವು ರಸ್ತೆ ಹೊರಗಡೆ ಬಂದು ನೋಡ್ತೀವಿ, ಎಲ್ಲ ರೈತರು ಪೊಲೀಸ್ ವ್ಯಾನ್ಗಳಲ್ಲಿ ತುಂಬಿಟ್ಟಿದ್ದಾರೆ.
ಹ್ಮ್
ಆವಾಗ ನಾವು ಪಟೆ ಅದನ್ನು ಅಡ್ಡ ಹಾಕಿದ್ದೀನಿ, ರೈತರನ್ನೆಲ್ಲ ಬಿಡುಗಡೆ ಮಾಡಬೇಕು, ಬಿಡೋಕ್ಕಾಗಲ್ಲ
ಅಲ್ಲ ಸರ್, ಆ ಮನಸ್ಥಿತಿ ಇದೆಯಲ್ಲ, ಒಂದು ರೈತನ ಮಗನಾಗಿ ಒಬ್ಬ ಪೊಲೀಸ್ ಆಫೀಸರ್ ಆಗಿ ರಾಜೀನಾಮೆ ಕೊಟ್ಟು ಈ ರೀತಿಯಾಗಿ ಒಂದು ಸರ್ಕಾರದ ವಿರುದ್ಧ ಧ್ವನಿ ಎತ್ತೋದಿದೆಯಲ್ಲ, ಅದು ಈ ಅಂತ ಹಳ್ಳಿ ಪ್ರತಿಭೆ ಹೇಗೆ ಸರ್ ಅದು ನಿಮ್ಮಲ್ಲಿ?
ಅಲ್ಲ, ಅದು ಮಾಡಲೇಬೇಕಾಗತ್ತೆ. ಈಗ ಜನ ನಮ್ಮ ಈಗ ಒಂದು ಕರೆ ಕೊಟ್ಟಾಗ ಅಷ್ಟು ಜನ ರೈತರು ಬರ್ತಾರಂದರೆ ಅವ್ರು ನೋವಲ್ಲಿದ್ದಾರೆ ಅಂತ ಅರ್ಥ.
ಹ್ಮ್
ಆ ನೋವಿಗೆ ನಾವು ಸ್ಪಂದಿಸ್ಬೇಕಾಗ್ತದೆ. ಆ ರೈತರನ್ನ ಅವ್ರು ಹಿಡ್ಕೊಂಡು ಹೋದ್ರೆ ಹೋಗಲಿ ಅಂತ ಹೇಳಿದರೆ ನಾನು how can I become a leader?
ಅಯ್ಯ.
ಯಾವಾಗ ಲೀಡರ್ ಯಾವಾಗ ಆಗ್ತಾರೆ ಅಂದರೆ ಜನರ ಜೊತೆಗೆ ನಾವು ಬರ್ತಾಗ ಅವ್ರ ಜೊತೆಗೆ ನಾವು ನಾವು ಅವ್ರಿಗೆ ಬಂದ ಕಷ್ಟಗಳನ್ನು ನಾವು ಹಂಚ್ಕೋಬೇಕಾಗ್ತದೆ.
ಹ್ಮ್
ಅವ್ರನ್ನ ಅರೆಸ್ಟ್ ಮಾಡಿದಾಗ ನಾ ಹಾಗಾದ್ರೆ ನನ್ನ ಅರೆಸ್ಟ್ ಮಾಡಿ ಅಂದೆ. ನನ್ನ ಅರೆಸ್ಟ್ ಮಾಡಿದ್ರು. ನೂರ ತೊಂಬತ್ತ್ಮೂರು ಜನ ನಮಗೆ ಹಿಂಡಲಗಾ ಜೈಲಿಗೆ ಹಾಕಿದರು ಸುಮಾರು ಒಂಬತ್ತು ದಿವಸಗಳ ಕಾಲ.
ಹ್ಮ್
ನಾನು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಕೂಡ ಅಲ್ಲಿ ನನಗೆ ನಾನು ಪೊಲೀಸ್ ಆಫೀಸರ್ ಅಂತ ಗೊತ್ತು ಆಗಿದ್ದೆ ಅಂತ ಗೊತ್ತು.
ಹ್ಮ್ ಅಯ್ಯೋ, ಇದೊಳ್ಳೆ ಟ್ರಾಜಿಡಿ ಆಗಿದೆ.
ಮತ್ತು
ಪೊಲೀಸ್ ಆಫೀಸರ್ ಕಳ್ಳರನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾರೆ, ಬೇರೆ ಬೇರೆ ರೀತಿಯಾಗಿ ಯಾವ್ದಾದ್ರು ಮಾಡಿದವ್ರ ಜೈಲಿಗೆ ನೀವು ಕರ್ಕೊಂಡು ಹೋಗ್ತೀರಾ. ನೀವೇ ಜೈಲಿಗೆ ಹೋಗಿದ್ದ ಇದೆಯಲ್ಲ, ನಿಮ್ ಮನೇಲಿ ಹೇಗಿತ್ತು? ಯಾರು ನೋಡಕ್ ಬಂದ್ರು ಫಸ್ಟ್?
ಫಸ್ಟ್ ಯಾರು ನೋಡೋಕೆ ಬರಲಿಲ್ಲ, ನಮ್ಮ ಮನೆಯವರೆಲ್ಲ ಬೆಂಗಳೂರಲ್ಲಿದ್ದರು. ನಾನು ಅವಾಗ ಅವರಿಗೆ ಪೊ ಜೈಲಿನವ್ರಿಗೆ ಗೊತ್ತಿತ್ತು ಪೊಲೀಸ್ ಆಫೀಸರ್ ಆಗಿದ್ದರು ಮತ್ತು ಜೈ ಇದು ನಟ ಹಿರಿಯದು ಅಂಥೇಳಿ.
ಹ್ಮ್
ಅವಾಗ ನನಗೆ ಪ್ರತ್ಯೇಕ ಬ್ಯಾರಕ್ ಕೊಡ್ತೀವಿ ಅಂತ ಹೇಳಿದರು.
ಹ್ಮ್ ಹ್ಮ್
ನಾನು ರಿಜೆಕ್ಟ್ ಮಾಡಿದೆ. ನನ್ನ ರೈತರು ಎಲ್ಲಿ ಮಲಗ್ತಾರೆ ಅವ್ರ ಜೊತೆಗೆ ನಾನು ಮಲಗ್ತೀನಿ. ತೊಂಬತ್ತ್ಮೂರು ಜನ ಒಂದೇ ಬ್ಯಾರಕಲ್ಲಿ ನಮ್ಮನ್ನು ಹಾಕಿದ್ರು.
ಹ್ಮ್ ಹ್ಮ್
ನನಗೆ ಪ್ರತ್ಯೇಕ ವ್ಯವಸ್ಥೆ ಕೊಡ್ತೀನಿ ಅಂತ ನಾನು ಒಪ್ಪಲಿಲ್ಲ.
ಹ್ಮ್
ಯಾಕೆಂದರೆ ಅದು ನಾನು ಒಬ್ಬ ನಾಯಕನಾಗಿ ನಾನೊಂದು ತಾರತಮ್ಯ ಮಾಡಿದರೆ ಅದು ಭಾಳ ದೊಡ್ಡ ಅಪರಾಧ ಆಗ್ತದೆ, ಅನ್ಯಾಯ ಆಗುತ್ತೆ ಅಂಥೇಳಿ ನಾನು ಅವ್ರ ಜೊತೆಗೆ ಇದ್ದೆ.
ಹ್ಮ್ ಹ್ಮ್
ಆಮೇಲೆ ಒಂಬತ್ತು ದಿವಸ ಆದಮೇಲೆ ಬಿಡುಗಡೆ ಆಯಿತು.
ಹ್ಮ್
ಬಂದ್ವಿ. ಬಂದಮೇಲೆ ಅದ್ಧೂರಿ ಅಂತ ಸ್ವಾಗತ. ಬೆಳಗಾಮಿಂದ ಹಿರೇಕೆರೂರ್ವರೆಗೂ ರಸ್ತೆ ಉದ್ದಕ್ಕೂ ರೈತರು, ಎಲ್ಲ ಕಡೆ ರೈತರು ನಿಂತ್ಕೊಂಡು ನಮ್ಮ ಸ್ವಾಗತ ಮಾಡಿದರು.
ಹ್ಮ್ ವಾವ್.
ನಾವು ನೂರ ತೊಂಬತ್ತ ಮೂರು ಜನ ರೈತರು ಅಲ್ಲಿಂದ ಜೈಲಿಂದ ಬಂದ್ವಿ.
ಹ್ಮ್ ಅಷ್ಟಕ್ಕೂ ಮುಂಚೆ ನೀವು ಇದುವರೆಗೂ ಸಿನಿಮಾದಲ್ಲಿ ಆ ರೀತಿಯಾಗಿ ಅದ್ದೂರಿ ಸ್ವಾಗತ ನೋಡಿದ್ರಿ, ರಿಯಲ್ ಆಗಿ ಇವಾಗ ಫಸ್ಟ್ ಟೈಮ್ ನಿಮ್ದು ಎಂಟ್ರಿ.
ನಂದು ರೀಲ್ ಆ್ಯಂಡ್ ರಿಯಲ್ ಎರಡರಲ್ಲೂ ಹೀರೋ ಅದೇ ನಾನು.
ಹಾಂ, ಜೈಲಿಗೆ ಹೋಗಿ ಬಂದಮೇಲೆ ರಿಯಲ್ ಹೀರೋ ಆದೆ ರೈತರ ಜೀವನದಲ್ಲಿ.
ಹೌದು.
ಆವಾಗ ಒಂದು ವಿಶ್ವಾಸ ಬಂತು. ಅದು ಫಸ್ಟ್ ಟೈಮ್, ನಾನು ಇನ್ನೂ ಯಾವತ್ತೂ ಎಮ್ ಎಲ್ ಎ ಆಗಿರಲಿಲ್ಲ.
ಹ್ಮ್
ಆವಾಗ ಅವರು ಇಲ್ಲ, ಇವರು ನಂಬಿಕೆಸ್ಥರು ಮತ್ತು ರೈತರ ಪರವಾಗಿ ನಿಲ್ತಾರೆ, ರೈತರ ಕಷ್ಟದಲ್ಲಿದ್ದರೆ ಕೈ ಹಿಡಿತಾರೆ ಅಂತೇಳಿ ಜನ ನನ್ನ ಎರಡು ಸಾವಿರದ ನಾಲ್ಕರಲ್ಲಿ ಶಾಸಕನನ್ನಾಗಿ ಆಯ್ಕೆ ಮಾಡಿದರು.
ಹ್ಮ್ ಹ್ಮ್
ಐವತ್ತು ವರ್ಷಗಳ ಒಂದು ಇತಿಹಾಸವನ್ನು ಬದಲಾವಣೆ ಮಾಡಿ ಇದೆಲ್ಲ ನೋಡಿ, ಇದರ ರಸ್ತೆಗಳೆಲ್ಲ ನೋಡಿದರೆ ನೀವು ಇಡೀ ತಾಲೂಕಿನ ರಸ್ತೆಗಳು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬೇರೆ ಯಾವ ತಾಲೂಕಲ್ಲಿ ಕೂಡ ಇಷ್ಟೊಂದು ಸ ಸಂಪ ಒಳ್ಳೆಯ ರಸ್ತೆಗಳಿಲ್ಲ.
ಹೌದು.
ಇವತ್ತು ಇಡೀ ತಾಲೂಕಿಗೆ ಎಲ್ಲ ಕೆರೆಗಳನ್ನು ತುಂಬಿಸೋಂಥ ಯೋಜನೆ ಮಾಡಿದ್ದೇವೆ.
ಹ್ಮ್
ಎಲ್ಲ ಹಳ್ಳಿಗಳಿಗೂ ತುಂಗಭದ್ರಾ ನದಿಯಿಂದ ನೀರನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ.
ಹ್ಮ್
ಮೂಲಭೂತ ಸೌಕರ್ಯಗಳು ಏನು ಬೇಕು ಅವೆಲ್ಲವನ್ನು ಕೂಡ ಮಾಡಿ ಇವತ್ತು ನಮ್ಮ ಹಿರೇಕೆರೂರು ತಾಲೂಕಿನಲ್ಲಿರುವಂಥ ಹಿರೇಕೆರೂರು ಇರ್ಬೋದು, ಕೋಡ ಇರ್ಬೋದು, ಹಂಸಬಾವಿ ಇರ್ಬೋದು, ಮಾಸೂರು ಇರ್ಬೋದು, ಚಿಕ್ಕೇರು ಇರ್ಬೋದು, ಎಲ್ಲವುಗಳಿಗೂ ಒಂದು ಹೊಸ ರೂಪವನ್ನು ಕೊಟ್ಟಿದ್ದೇವೆ. ನಾನು ಮಾತು ಕೊಟ್ಟಿದ್ದೆ
ಹ್ಮ್ ಯಾರಿಗೆ ಸರ್?
ನ ಜನರಿಗೆ, ನನ್ನ ನೀವು ಶಾಸಕನನ್ನಾಗಿ ಆಯ್ಕೆ ಮಾಡಿದರೆ ತಾಲೂಕನ್ನು ಮಧುವಣಗಿತ್ತಿ ರೀತಿಯಲ್ಲಿ ಶೃಂಗಾರ ಮಾಡ್ತೀನಿ ಅಂತ.
ಓಕೆ. ಹ್ಮ್
ಅದಕ್ಕೆ ಎಕ್ಸಾಂಪಲ್ ಈ ರಸ್ತೆಗಳು ಎಲ್ಲವನ್ನು ನೋಡ್ಬೋದು ನೀವು.
ಹೌದು ಹೌದು. ನಾವು ಮ ಸಂಜೆ ಒಂದು ಊಟಕ್ಕೆ ಹೋದಾಗ, ಸ್ನ್ಯಾಕ್ಸ್ ತಿನ್ನಕ್ಕೆ ಹೋದಾಗ, ಹೀಗೆ ಏನಕ್ಕೆ ಬಂದಿದ್ದೀರಾ ಮೇಡಮ್ ಅಂತ ಕೇಳಿದ್ರು. ಈ ರೀತಿಯಾಗಿ BC Patil ಅವ್ರನ್ನ ಇಂಟರ್ವ್ಯೂ ಮಾಡಕ್ ಬಂದಿದ್ದೀನಿ ಅಂತ ಹೇಳಿದಾಗ, ನಮ್ಮ ಊರು ಹೇಗಿತ್ತು ಗೊತ್ತಾ, ಅವ್ರು ಬಂದಾದ ನಂತರ ಯಾವ ರೀತಿಯಾಗಿದೆ ಅಂತ ನೀವೇ ನೋಡ್ಬೋದು. ಕೆರೆಗಳ ಅಭಿವೃದ್ಧಿ ಮಾಡಿದ್ರು, ರಸ್ತೆ ಅಭಿವೃದ್ಧಿ ಮಾಡಿದ್ರು, ಅದೇ ರೀತಿಯಾಗಿ ಜನಗಳ ಕಷ್ಟಗಳಿಗೆ ಸ್ಪಂದನೆ ಮಾಡ್ತಾರೆ. ಮತ್ತೊಮ್ಮೆ ಅವರು ನಾಯಕರಾಗಬೇಕು ಅಂತ ಇದು ಅತಿಶಯೋಕ್ತಿಯಾಗಿ ಹೇಳ್ತಾ ಇಲ್ಲ, ಜನಗಳಲ್ಲಿ ಬಂದಂತ ಮಾತು.
ಅದು ಮೊನ್ನೆ ಚುನಾವಣೆ ಜನರು ಮೋಸ ಹೋದರು.
ಹ್ಮ್ ಹ್ಮ್
ನಮ್ಮ ಪಕ್ಷದ ಕೆಲವು ತಪ್ಪಾಯಿತು, ಒಳ ಮೀಸಲಾತಿ ನಮಗೆ ವಿರೋಧ ಆಯಿತು.
ಹ್ಮ್
ಆಮೇಲೆ ಈ ಬೆಟ್ಟಿ ಭಾಗ್ಯ ಅಂತೇಳಿ ಏನೇನೋ ಗ್ಯಾರಂಟಿ ಅಂತೇಳಿ ಜನರಿಗೆ ಮೋಸ ಮಾಡಿ ಅದಕ್ಕೆ ಜನರು ಮೋಸಕ್ಕೆ ಒಳಗಾಗಿದ್ದಾರೆ.
ಹ್ಮ್
ಈಗ ಅವರು ಅನುಭವಿಸ್ತಾ ಇದ್ದಾರೆ.
ಹ್ಮ್
ಇವತ್ತು ಅವರ ಎಲ್ಲ ಕಡೆಯಿಂದ ಪ್ರತಿಕ್ರಿಯೆ ಬರ್ತದೆ, ಭಾಳ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀವಿ ನಾವು ಬಿ ಸಿ ಪಾಟೀಲ್ರನ್ನ ಸೋಲಿಸಿ ಅಂತೇಳಿ ಅವರವರೇ ಮಾತಾಡೋದು, ಅವರೇ ಬಂದು ಹೇಳೋದು.
ಹ್ಮ್
ಈಗ ಬಂದಂಥವ್ರು ಎಮ್ ಎಲ್ ಎ ಅವ್ರ ಹತ್ರ ಹೋದರೆ ಎಮ್ ಎಲ್ ಎ ಸ್ಪಂದಿಸಿಲ್ಲ ಅಂತ ನನ್ನ ಮನೆಗೆ ಬಂದರು ಅವರು.
ಓ, ನೋಡಿದ್ವಲ್ಲ ಇವಾಗ ಜನಗಳೆಲ್ಲ ಮಾತಾಡ್ತಾ ಇದ್ರಲ್ಲ.
ಹಾಂ ಹಾಂ ಒಂದು ಪಂಚಾಯತಿ ಅಧ್ಯಕ್ಷರು ಸೇರ್ಕೊಂಡು ಎಲ್ಲ ಬಂದಿದ್ದರು.
ಹ್ಮ್
ಬಂದಾಗ ನಾನು ತಕ್ಷಣ ಈಗ ವ್ಯವಸ್ಥೆ ಮಾಡೋಕ್ಕೆ ನಾನು ಹೇಳಿದೆ.
ಹ್ಮ್ ಹ್ಮ್
ಸೊ ಅದನ್ನು ಅವ್ರು ಮಾಡಬೇಕಾಗಿತ್ತು. ಬಟ್ ಆ ಮನುಷ್ಯ ಈಗ ಯಾರಿಗೂ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಅದು ನನಗೆ ಎಲ್ಲರೂ ಹೇಳೋ ಮಾತು.
ಹ್ಮ್ ಹ್ಮ್
ಇವತ್ತು ಜನರು ತಾಲೂಕಲ್ಲಿ ರಿಪೀಟ್ ಮಾಡ್ಕೊಂಡಿದ್ದಾರೆ, ನಾವು ತಪ್ಪು ಮಾಡಿಬಿಟ್ಟಿದ್ದೀವಿ ಅಂತ.
ಇಲ್ಲಿ ಗೊತ್ತಾಗ್ತಾ ಇದೆ BC Patil ಸರ್ ನಿರಂತರ ಜನನಾಯಕ. ಗೆದ್ದಾಗ್ ಮಾತ್ರ ಅಲ್ಲ, ಸೋತಾಗ್ ಮಾತ್ರ ಅಲ್ಲ, ಯಾವಾಗ್ಲೂ ಕೂಡ ಸದಾಭಿರುಚಿಯಾಗಿ ಜನರ ಪರವಾಗಿರ್ತಾರೆ ಅನ್ನೋದಕ್ಕೆ ಈ ವಿಡಿಯೋ ನೋಡ್ತಿದ್ರಲ್ಲ ಇದೇ ಸಾಕ್ಷಿ.
ಖಂಡಿತ ಆ ವಿಶ್ವಾಸ ಇರೋದ್ರಿಂದ ನಾವು ರಾಜಕೀಯ, ನಮ್ಮ ರಾಜಕೀಯ ನಡೆಯೋದೇ ವಿಶ್ವಾಸದ ಮೇಲೆ. ಇಲ್ಲಿ ಯಾವುದೇ <clears throat> ಬೈಂಡೋ ಬೈಂಡಿಂಗ್ಸ್ ಇಲ್ಲ. ನಮ್ಮ ಮತ್ತು ಮತದಾರರ ಮಧ್ಯೆ ನಾವು ಅವರ ಭಾವನೆಗಳ ಜೊತೆಗೆ ಆಟ ಆಡಬೇಕು.
ಹ್ಮ್
ಐದು ವರ್ಷಗಳ ಕಾಲ ಅವರ ಭಾವನೆಗಳನ್ನು ಉಳಿಸ್ಕೊಂಡು ಬಂದರೆ ಮತ್ತೆ ನಮ್ಮದು ಐದು ವರ್ಷಕ್ಕೆ ಮತ್ತೆ ಎಲೆಕ್ಟ್ ಮಾಡ್ತಾರೆ. ಹಾಗಾಗಿ ಜನರ ವಿಶ್ವಾಸ ಗಳಿಸೋದು ಭಾಳ ಮುಖ್ಯ.
ಹೌದು. ಫಸ್ಟ್ ಟೈಮು ನೀವು ಬಂದ್ರಲ್ಲ ಹಿಂಡಲಗ ಜೈಲಿಂದ ಬಿಡುಗಡೆ ಆಗಿ ಇಲ್ಲಿಗೆ ಬಂದಾಗ ಅದ್ದೂರಿ ಸ್ವಾಗತ. ಅವಾಗ್ಲೇ ನೀವು ಆಲ್ರೆಡಿ ಜನರ ಮನಸ್ಸನ್ನ ಗೆದ್ದಾಯ್ತು. ಫಸ್ಟ್ ಟೈಮ್ ನೀವು ಚುನಾವಣೆಗೆ ನಿಲ್ಬೇಕು ಅಂತ ಮನಸ್ಥಿತಿ ಬಂತಲ್ಲ ಸರ್, ಅದು ಹೇಗೆ? ಮತ್ತೆ ಫಸ್ಟ್ ಎಲೆಕ್ಷನ್ ಹೇಗಿತ್ತು ಓಡಾಟ?
ನಾನು ಸುಮಾರು ಒಂದೂವರೆ ವರ್ಷ ಇಲ್ಲಿ ನಾನು ರಾಜೀನಾಮೆ ಕೊಟ್ಟು ಬಂದ ಮೇಲೆ ಒಂದೂವರೆ ವರ್ಷಗಳ ಕಾಲ ಪ್ರತಿಯೊಂದು ಹಳ್ಳಿಗೆ ಹೋದೆ.
ಹ್ಮ್
ಪ್ರತಿಯೊಂದು ಹಳ್ಳಿಗೆ ಹೋದಾಗ ಫಸ್ಟು ನನಗೆ ಜನ ಸಿನಿಮಾ ನಟ ಅಂತ ಹೇಳಿ ಸ್ವಾಗತ ಮಾಡ್ತಾಯಿದ್ರು.
ಹ್ಮ್
ಬಹುತೇಕ ಎಲ್ಲ ಹಳ್ಳಿ ಹಳ್ಳಿಗೆ ಹೋದಾಗ ಆರತಿ ಮಾಡೋದು, ರಂಗೋಲಿ ಹಾಕೋದು, ಸ್ವಾಗತ ಹೆಣ್ಮಕ್ಳೆಲ್ಲ ಅದು ಹಾಂ ನಮ್ಮದು.
ಅಯ್ಯೋ ಹೀರೋ ಬಂದಿದೆ, ನಮ್ಮ ಫೇವ್ರೆಟ್ ಹೀರೋ.
ಅದರ ಮೇಲೆ ಜೈಲಿಗೆ ಹೋಗಿ ಬಂದಮೇಲೆ ಅವ್ರಿಗೆ ಇನ್ನೂ ವಿಶ್ವಾಸ ಬಂತು, ಈ ರೈ ಮನುಷ್ಯ ರೈತರ ಜೊತೆಗೆ ನಿಲ್ತಾನೆ ಅಂತ.
ಹ್ಮ್
ಹಾಗಾಗಿ first election is a mass election.
ಹ್ಮ್
ಜನ ಜನನೇ ಮಾಡಿದ್ರು. ನನ್ನ ಹತ್ರ ಯಾವ ಲೀಡರ್ಸು ಇರಲಿಲ್ಲ, ಎಲ್ಲ ಪುಡಿಮೇಳ ಯುವಕರು, ಬಡವರು, ಇಲ್ಲಿ ಇಂಥವೇ ಜನ ನನ್ನ ಜೊತೆಗೆ ಇದ್ದಂಥವ್ರು.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲರೂ ಸೇರಿ ನನ್ನ ಜೊತೆಗೆ ಇದ್ದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಎಲೆಕ್ಷನ್ ಆಯ್ತದು.
ಹ್ಮ್ ಹ್ಮ್
ಐವತ್ತು ವರ್ಷದ ಇತಿಹಾಸ ಬದಲಾವಣೆ ಆಯಿತು. ಅವರು ಐವತ್ತು, ಅವರು ಅವರವರು ಇದ್ದರೆ ಐವತ್ತು ವರ್ಷ, ಅವರಿಬ್ಬರನ್ನು ಮನೆ ಕಳಿಸಿ ನನ್ನ ಆಯ್ಕೆ ಮಾಡಿದರು.
ಹ್ಮ್ ಓಕೆ, ಜನಗಳು ಎಷ್ಟು ವಿಶ್ವಾಸ ಇಟ್ಟಿದ್ರು.
ಹ್ಞೂ
ಓಕೆ, ಅದನ್ನ ಅಲ್ಲಿ ಜನ ಈ ಫಸ್ಟ್ ಎಲೆಕ್ಷನ್ ಅಲ್ಲೇ ನಿಮ್ಗೆ ಅದ್ದೂರಿಯಾಗಿ ಗೆಲುವು ಸಾಧಿಸಾಯ್ತು. ಅದಾದ ನಂತರ ನೆಕ್ಸ್ಟ್ ಹೀಗೆ ರಾಜಕೀಯ ಕ್ಷೇತ್ರಕ್ಕೆ ಬಂದಾಗ ಇವಾಗ ಕೊನೆ ಕೊನೆಗೆ ನಿಮ್ಮ ಮಗಳು ಕೂಡ ನಿಮ್ ಜೊತೆ ಪ್ರಚಾರಕ್ಕೆ ಬರ್ತಾರೆ, ಮಗಳು ಕೂಡ ಸಾಥ್ ಕೊಡ್ತಾರೆ.
ಬರ್ತಾರೆ ಬರ್ತಾರೆ ಬಂದು ಹೋಗ್ತಾರೆ, ಬರು ಬರ್ತಿರ್ತಾರೆ.
ಅದಾದ ನಂತರ ನೀವು ಕೃಷಿ ಸಚಿವರಾಗ್ತೀರಾ, ಮತ್ತೊಂದು ಹೆಮ್ಮೆ ವಿಚಾರ ನಮ್ಮ ಕರ್ನಾಟಕಕ್ಕೆ. ಅದ್ರ ಜೊತೆಗೆ ಈ ಭಾಗದ ಜನತೆಗಂತೂ ಇನ್ನೂ ಕೂಡ ಖುಷಿ ಆಗುತ್ತೆ. ಆ, ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡ್ತೀರಾ, ಅದ್ರ ಜೊತೆಗೆ ಕೋಟ್ಯಾಂತರ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಅದು ಸದುಪಯೋಗ ರೀತಿಯಾಗಿ ಮಾಡುವಂತ ಕಾರ್ಯಕ್ರಮಗಳನ್ನ ಮಾಡ್ತೀರಾ.
ಈಗ ರೈತರಿಗೆ ಫಸ್ಟ್ ಬೇಕಾಗಿದ್ದು ನೀರು.
ಹ್ಮ್
ಅದಕ್ಕೆ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಸೋತಿದ್ದೆ. ನಾನು ಸೋತಾಗ ಕೂಡ ನಮ್ಮದೇ ಸರ್ಕಾರ ಬಂದಿತ್ತು ಅವಾಗ, ಸಿದ್ದರಾಮಯ್ಯದ ನಾಲ್ಕು ನೀರಾವರಿ ಯೋಜನೆಗಳನ್ನು ತಂದೆ.
ಹ್ಮ್ ಹ್ಮ್
ಅದಾದಮೇಲೆ ನಾನು ಮತ್ತೆ ಹದಿನೆಂಟರಲ್ಲಿ ಗೆದ್ದೆ. ಗೆದ್ದಾದ ಮೇಲೆ ರಾಜೀನಾಮೆ ಕೊಟ್ಟು, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಬಂದು ಬಿ ಜೆ ಪಿ ಪಕ್ಷಕ್ಕೆ ಬಂದು ಬಂದ ಮೇಲೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಮೇಲೆ ನೂರ ಎಂಬತ್ತೈದು ಕೋಟಿ ರೂಪಾಯಿ ತೊಂಬತ್ತೈದು ಕೆರೆಗಳನ್ನು ತುಂಬಿಸೋಂಥ ಯೋಜನೆಗೆ ಮಂಜೂರಾತಿ ಕೊಟ್ಟರು.
ಹ್ಮ್ ಓ ಮೈ ಗಾಡ್.
ಅದು ಕೆಲಸ ನಡೀತಾ ಇದೆ.
ಹ್ಮ್ ಹ್ಮ್
ಆಮೇಲೆ ಬಸವರಾಜ ಬೊಮ್ಮಾಯಿ ಅವರದ ಮುನ್ನೂರ ಮೂವತ್ತೈದು ಕೋಟಿ ರೂಪಾಯಿ ಇಡೀ ತಾಲೂಕಿನ ಎಲ್ಲ ಹಳ್ಳಿಗಳಿಗೆ ಕುಡಿಯೋ ನೀರನ್ನು ತುಂಗಭದ್ರಾ ನದಿಯಿಂದ ಸುಮಾರು ನಮ್ಮ ಮೂವತ್ತೈದು ನಲ್ವತ್ತು ಐವತ್ತು ಕಿಲೋಮೀಟ್ರ್ವರೆಗೂ, ಹೌದು, ಅದು ಅದು ಕೂಡ ಕೆಲಸ ನಡೀತಿದೆ.
ಹ್ಮ್ ಅಲ್ಲಿಂದ ಹ್ಮ್ ಹ್ಮ್
ನಿಮ್ಮ ಬಹುಶಃ ದಾರಿಯಲ್ಲಿ ಪೈಪ್ಗಳು ಕಾಣ್ತಿರ್ತವೆ, ನಿಮ್ಗೆ ನೋಡಿದರೆ ತೋರಿಸ್ತೀನಿ ನಾನು.
ಹ್ಮ್ ಓಕೆ.
ಅದೆಲ್ಲ ಕೆರೆಗಳು ಕೆಲಸ ನಡೀತಾ ಇದೆ.
ಹ್ಮ್
ಆಮೇಲೆ ರಸ್ತೆಗಳು. ಹೀಗಾಗಿ ನಾನು ಶಾಸ ಮಂತ್ರಿ ಆದ ಮೇಲೆ ಒಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳು ಅಭಿವೃದ್ಧಿ ಕಾರ್ಯಕ್ಕಾಗಿ ಹಿರೇಕೆರೂರು ತಾಲೂಕಿಗೆ ತಂದು ಕೆಲಸ ಮಾಡಿದ್ವಿ.
ಹ್ಮ್.
ಬಹುತೇಕ ಮುಗಿದಿದೆ. ಕೆಲವು ಇನ್ನೂ ದೊಡ್ಡ ನೀರಿಂದು ಕೆರೆ ತುಂಬಿಸೋಂಥ ಯೋಜನೆ ಕೆಲಸ ನಡೀತಾ ಇದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.